ಅಕ್ಕಮಾದೇವಿ ಮಾತಾ ಕಿ ಜಯ. ಮಂಗಲಂ ಜಯ ನಮ. ಹರನೀವ ಕಾಲಕ್ಕೆ ಸಿರಿಯು ಬೆನ್ನಲಿ ಬಕ್ಕು, ಹರಿದು ಹೆದ್ದೊರೆ ಕೆರೆ ತುಂಬಿದಂತಯ್ಯ, ಅರಸು ಪರಿವಾರ ಕೈವಾರ ನೋಡಯ್ಯ, ನೆರೆಯದ ವಸ್ತು ನೆರೆವುದು ನೋಡಯ್ಯ, ಪರಮ ನಿರಂಜನನ ಮರೆವ ಕಾಲಕ್ಕೆ ತುಂಬಿದ ಹರವೆಯ ಕಲ್ಲು ಕೊಂಬಂತೆ ಕೂಡಲ ಸಂಗಮ ದೇವ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ ಆದಿ ಜಗದ್ಗುರು ಪಂಚಾಚಾರ್ಯರನ್ನ ಮೊದಲುಗೊಂಡು ಹಾನಗಲ್ಲು ಕುಮಾರೇಶನನ್ನು ಕೂಡ ಸ್ಮರಣೆ ಮಾಡ್ತಾ, ಖೇಡ್ಗಿಯ ಆರಾಧ್ಯ ದೈವವಾಗಿರುವ ಈ ಕಾರ್ಯಕ್ಕೆ ಕಾರಣೀಭೂತರಾಗಿರುವಂತಹ ಗುಡ್ಡದ ಬಸವರಾಜೇಂದ್ರ ಮಹಾಶಿವಯೋಗಿಯನ್ನು ಸ್ಮರಣೆ ಮಾಡ್ತಾ, ಆ ಮಹಾನುಭಾವನ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಎಲ್ಲ ಲಿಂಗ ಶಿವಯೋಗಿಗಳ puraana ಪ್ರವಚನ ಹಾಗೂ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಅಮೀನಗಡದ ಪೂಜ್ಯರಲ್ಲಿಯೂ ಹಾಗೂ ಶ್ರೀಮಠದ ಒಡೆಯರಾಗಿರುವಂತಹ ಲಿಂಗಪೂಜಾ ನಿಷ್ಠರು, ಶಿವಾನುಭವಿಗಳು, ಭಕ್ತಾನುರಾಗಿಗಳಾಗಿರುವಂತಹ ಖೇಡ್ಗಿಯ ವಿರಕ್ತ ಮಠದ ಪರಮ ಪೂಜ್ಯರಾದ ಶಿವಬಸವರಾಜೇಂದ್ರ ಶಿವಯೋಗಿಗಳನ್ನು ಅನಂತ ಅನಂತ ಭಕ್ತಿ ಪ್ರಣಾಮಗಳನ್ನು ಅರ್ಪಿಸ್ತಾ, ಈ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಸಿರಿವಾಳದ ತಾಯಿಯವರ ಆದಿಯಾಗಿ ಪ್ರವಚನಕಾರರಲ್ಲಿ, ಸಂಗೀತಗಾರರಲ್ಲಿಯೂ, ಪೂಜ್ಯರಲ್ಲಿಯೂ, ಶಾಸಕರಲ್ಲಿಯೂ ಇಲ್ಲಿ ನೆರೆದಿರುವಂತಹ ಸಮಸ್ತ ಶರಣರೇ, ತಾಯಂದಿರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಅನಂತ ಅನಂತ ಶರಣ ಶರಣಾರ್ಥಿಗಳು. ವೃಕ್ಷದ ಫಲ ವೃಕ್ಷಕ್ಕಲ್ಲ ಅಂತ, ನದಿಯ ನೀರು ನದಿಗಲ್ಲ ಅಂತ, ಒಂದು ಗಿಡದ ಹಣ್ಣ ಗಿಡಕ್ಕಲ್ಲ ಅಂತ, ಈ ಹರಿಯುವಂಥ ನದಿ ನೀರ ಅವು ನದಿಗೆಲ್ಲ ಅಂತ, ಹಾಗೆ ದೀಪದ ಬೆಳಕ ದೀಪಕ್ಕಲ್ಲ ಅಂತ. ಅದೇ ರೀತಿಯಾಗಿ ಒಬ್ಬ ಸಂತ ಮಹಾಂತ ಸ್ವಾಮಿಯ ಬದುಕ ಸ್ವಾಮಿಗೆ ಅಲ್ಲ, ಅದು ಲೋಕಹಿತಕ್ಕಾಗಿ ಕಬೀರ ಅಂತ ತಿಳ್ಕೊಂಡ ಕಬೀರದಾಸರು ಒಂದು ಮಾತು ಹೇಳ್ತಾರೆ. ಹಾಗೆ ಯಾವ ಗಿಡನೂ ಹಣ್ಣು ತಾನ ತಿಂದಿಲ್ಲ, ಯಾವ ಹೊಳಿ ಹಳ್ಳ ನದಿ ಅವು ಕೂಡ ತಾವ ನೀರು ಕುಡ್ದಿಲ್ಲ. ಆದರೆ ಒಬ್ಬ ಶಿವಬಸವ ಮಹಾಸ್ವಾಮಿಗಳವರ, ಒಬ್ಬ ಮಹಾಂತರ ಸಂತರ ಸ್ವಾಮಿಗಳ ಬದುಕ, ಆ ಬದುಕು ಯಾರ ಸಲುವಾಗಿ ಐತಿ ಅಂತಂದ್ರೆ ಅದು ಲೋಕದ ಹಿತಕ್ಕಾಗಿ ಐತಿ ಎನ್ನುವಂಥ ಮಾತನ್ನ ಬಹಳ ಚೆನ್ನಾಗಿ ನೆನಪಿಡ್ಬೇಕು ತಾವು. ಬಹುಶಃ ನಿಮ್ಮ ಭಕ್ತರ ಸುಖದೊಳಗ ತಮ್ಮ ಸುಖವನ್ನ ಕಾಣ್ತಾ ಇರುವಂತ ಏಕೈಕ ಮಹಾಸ್ವಾಮಿಗಳವರು ಯಾರು ಇದ್ರ ಅದು ಶಿವಬಸವ ಮಹಾಸ್ವಾಮಿಗಳವರು ಅಂತ ಹೇಳಲಿಕ್ಕೆ ಬಹಳ ಖುಷಿ ಅನಿಸ್ತದೆ. ಅದಕ್ಕಾಗಿನೇ ಒಂದು ಮಾತು ಬರ್ತದೆ, ಜಗದ ಕಲ್ಯಾಣದೊಳಗ ಆತ್ಮ ಕಲ್ಯಾಣವ ನೋಡಿಕೋ ಅಂತ. ಹಾಗೆ ಆ ಮಹಾನುಭಾವನ ಎಷ್ಟು ನೀವು ಸ್ಮರಣೆ ಮಾಡೋದಲ್ಲ, ಅವರು ಎಷ್ಟು ಸೇವಾ ಮಾಡಿದ್ರು ಕೂಡ ಕಡಿಮೆನೆ. ಆ ದಿಸೆಯಲ್ಲಿ ನಮ್ಮ ಗಡಿಗೌಡಗಾಂವ ಪೂಜ್ಯರು ಬಹಳ ಸವಿಸ್ತಾರವಾಗಿ ಹೇಳಿದ್ದಾರೆ. ಅರವತ್ತು ವರ್ಷಗಳ ಪರ್ಯಂತರವಾಗಿ ನಿಮ್ಮ ಸಲುವಾಗಿ ಅವರು ದುಡ್ದಾರ ಅಂತಂದ್ರೆ ನೀವು ಅವರ ಋಣ ಯಾವ ರೀತಿಯಾಗಿ ತೀರ್ಸಕ್ಕೆ ಸಾಧ್ಯದ? ಒಬ್ಬ ತಾಯಿ ಋಣವನ್ನ ಮಕ್ಕಳು ಯಾವ ರೀತಿಯಾಗಿ ನೀವು ತೀರ್ಸಕ್ಕೆ ಸಾಧ್ಯದ ಅಂತಂದ್ರೆ, ಈಗೇನದಲ್ಲ ಈ ರೀತಿ ಅರವತ್ತನೇ ಅವರ ಹುಟ್ಟು ಹಬ್ಬದ ಮೂಲಕವಾಗಿ ನೀವೇನು ಸೇವಾ ಮಾಡ್ತಿರ್ಲ, ಅದನ್ನು ಮನಸಾಪೂರ್ವಕವಾಗಿ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿದ್ರಿ ಅಂದ್ರೆ ಆ ಶಿವಸು ಮಹಾಸ್ವಾಮಿಗಳಿಗೆ ಸಂತೋಷ ಅನಿಸ್ತದ, ಆನಂದ ಅನಿಸ್ತದ, ನೆಮ್ಮದಿ ಅನಿಸ್ತದ. ಅಂಥ ದಿಸೆಯಲ್ಲಿ ಸಾಮಾನ್ಯವಾಗಿ ಒಬ್ಬರಲ್ಲ ಇಬ್ಬರಲ್ಲ ನಾವು ನೋಡುವಕ್ಕಾಗ್ಲಿನ ಒಬ್ಬರು ಒಂದು ಮನೆತನದವರು ಉಳಿದಿಲ್ಲ ಅಂತ ಅನಿಸ್ತದ ನನಗೆ. ಇವತ್ತು ಮುಂಜಾನೆನ ಸುಮ್ಮನೆ ಒಂದು ಘಟನೆ ನಿಮಗೆ ಹೇಳ್ತೀನಿ. ಒಂದು ಏಳೆಂಟು ವರ್ಷದ ಒಂದು ಮಗು, ಅದು ಹೆಣ್ಣು ಮಗು. ಆ ತಾಯಿ ಇಡೀ ದಿವಸ ಈಗ ಒಂದು ತಿಂಗಳಾಗಿತ್ತಂತ ಔಷಧ ತೊಗೊಂಡು ಹೋಗಿ ನಮ್ಮ ಅಮೀನಗಡ ಅಜ್ಜಾರು ಕೂಡ ಹೇಳ್ತಿದ್ರು, ಇಲ್ಲ ಆ ಶರೀರವನ್ನು ಮುಟ್ಟಾಕ ಬರಲಾರ್ದಂಗಾಗಿತ್ತು, ಅಂಥ ಒಂದು ರೀತಿ ನಮಗೆ ನೋಡ್ಲಿಕ್ಕೆ ಅಸಹ್ಯ ಆಗಿತ್ತು, ಆದ್ರೆ ಆ ಹುಡುಗಿ ಭಾಳ ಚೆನ್ನಾಗಿ ಆಗ್ಯಾಳ ನೋಡಿ ಈಗ ಅಂತ ತಿಳ್ಕೊಂಡು. ಅದಕ್ಕೆ ಈ ಒಂದು ತಿಂಗಳ ಹಿಂದೆ ಆ ಕೂಸಿಗೆ ಔಷಧ ಕೊಟ್ಟಿದ್ರು. ಒಂದು ತಿಂಗಳದೊಳಗಾಗಿ ತನ್ನ ಶರೀರಕ್ಕಾಗಿರುವಂಥ ನೋವನ್ನು ಗುಣ ಮಾಡಿರುವಂಥ ಸ್ವಾಮಿಗಳು ಯಾರು ಇದ್ರೆ ಅವರ ಶಿವಬಸವ ಮಹಾಸ್ವಾಮಿಗಳವರು ಅಂತ. ಇದು ನಾವು ಸುಮ್ಮನೆ ಅವ್ರು ಇವ್ರು ಅವ್ರು ಇವ್ರು ಪವಾಡ ಕೇಳ್ತೀವಿ, ಹಿಂದಿನವರು ಆದದ್ದು ಅಂತ. ಈಗ ಸ್ವತಃ ನಾವೇನೇ ಇಲ್ಲಿ ನಮ್ಮ ಮುಂದನ ನೋಡ್ತೀವಿ ಅಂತಂದ್ರೆ ಅಂತಹ ಒಬ್ಬ ಮಹಾಸ್ವಾಮಿಗಳಿಗೆ ನಾವು ಏನು ಮಾಡಿದ್ರೂ ಕೂಡ ಕಡಿಮೆನೇ ಅನ್ನಿಸ್ತದೆ. ಅದಕ್ಕಾಗಿ ಅವನೋ ಒಬ್ಬ ಭಕ್ತ ಇಂಡಿಗೆ ಹೋಗಿದ್ದಂತ. ಇಂಡಿಗೆ ಹೋಗಿದ್ದ ಕ್ಯಾಡಿಗೆ ಭಕ್ತ ಇಂಡಿ ಒಳಗೆ ಏನೇನೆಲ್ಲ ಸಾಮಾನು ಬೇಕಾಗಿದ್ದು ಎಲ್ಲವನ್ನು ತಗೊಂಡ್ ತಗೊಂಡ್ ತಗೊಂಡ ಇನ್ನೇನು ಮನೆಗೆ ಬರಬೇಕು ಅಂತ ತಿಳ್ಕೊಂಡ ಅನ್ನೋ ಸಂದರ್ಭದೊಳಗೆ ಒಂದು ಅಂಗಡಿ ಭೇಟಿ ಆತವನಿಗೆ. ಅದು ಅಂಗಡಿ ಎಂಥ ಅಂಗಡಿ ಇತ್ತು ಅಂತಂದ್ರೆ ಆ ಅಂಗಡಿಗೆ ಎಲ್ಲ ಅಂಗಡಿಗೆ ಒಂದೊಂದು ಬೋರ್ಡ್ ಇರ್ತಾವ. ಏನಂತೇಳಿ ಕಿರಾಣಿ ಅಂಗಡಿ ಇರ್ತದ, ಮತ್ತೊಂದತ್ತು ಬರೆದಿರ್ತಾರ, ಮಗದೊಂದತ್ತು ಬರೆದಿರ್ತಾರ. ಆದ್ರೆ ಇವ ಏನು ಬರ್ದಿದ್ದ ಅಂದ್ರೆ ಮಾತು ಮಾರುವ ಅಂಗಡಿ ಅಂತ ಬರ್ದಿದ್ದಿವ. ಏನ್ರಿ, ಮಾತುಗಳ ಮಾರಾಟ ಅಂಗಡಿ ಅಂತ ಬರ್ದಿದ್ದ. ಅವನಿಗೆ ಸ್ವಲ್ಪ ಅಲ್ಪ ಸ್ವಲ್ಪ ಓದಾಕ ಬರ್ತಿತ್ತು ಅವನಿಗೆ. ಇದು ಎಲ್ಲ ಅಂಗಡಿಗಳನ್ನ ಬೇರೆ ಬೇರೆ ಓದಿವಿ ಕೇಳಿವಿ, ಇನ್ನು ಇದು ಮಾತು ಮಾರುವ ಅಂಗಡಿ ಅಂತ ಬರ್ದಾರ, ಇದೇನು ಹೊಸದು ಅಂತ ತಿಳ್ಕೊಂಡು ಆ ಅಂಗಡಿ ಹತ್ತಿರ ಬಂದವ.
ಅಂಗಡಿ ಹತ್ತಿರ ಬಂದ ಕೇಳಿದವ, ಏನಪ್ಪ ಇದು ಬೋರ್ಡ್ ಹಿಂಗೆ ಬರ್ದಿರಿ ಏನು ಅಂತ ಕೇಳಿದ ಕೂಡಲೇ ಅವ ಹೇಳಿದ, ಏನಿಲ್ರಿ ಐದು ನೂರು ರೂಪಾಯಿ ಕೊಟ್ರಿ ಅಂದ್ರೆ ಒಂದು ಮಾತ ಅಂದ. ಐದು ನೂರು ರೂಪಾಯಿ ಕೊಟ್ರೆ ಒಂದು ಮಾತು, ಒಂದು ಸಾವಿರ ರೂಪಾಯಿ ಕೊಟ್ರೆ ಎರಡು ಮಾತು. ಅವನಿಗೆ ಆಶ್ಚರ್ಯ ಅನಿಸ್ತು, ಇವ ಮಾತ ಐದ್ನೂರು ರೂಪಾಯಿಗೆ ಒಂದು ಅನ್ನಕತ್ತಾನ, ಏನಿದು ಆಶ್ಚರ್ಯ ಅಂತ ತಿಳ್ಕೊಂಡಂದ. ನಿಮಗೆ ಬೇಕನ್ರಿ ಅಂತ ಕೇಳಿದ್ರ ಅವ್ರು. ಏನಿಲ್ಲಪ್ಪ, ನಿನ್ನ ಕೇಳಿದ್ರೆ ತಗೊಳಂಗ ಅನ್ಸೈತಿ, ಅದಕ್ಕಾಗಿ ಒಂದು ಮಾತು ಕೊತ್ತು ಬಿಡಪ್ಪ ಅಂದವ. ಅಂದ್ಕೂಡಲೇ ಐದುನೂರು ರೂಪಾಯಿ ಕೊಡ್ರಿ ಅಂತಂದ. ಐದುನೂರು ರೂಪಾಯಿ ಇಸ್ಕೊಂಡ ಅವ ಅಂದವಂಗ, ನೀವು ಯಾವ್ರವ್ರು ಅಂತ ಕೇಳಿದ. ನಾವು ಕ್ಯಾಡಿಗೆ ಅವ್ರಿ ಅಂದ್ರ ಅವ್ರು. ನಾವು ಕ್ಯಾಡಿಗೆ ಅವ್ರು ಅಂದ್ರೆ ನೀವು ಈ ಕ್ಯಾಡಿಗೆ ಹೊಂಟಿರಿ ಹೌದಲ್ಲ? ಹೌದ್ರಿ ಹೊಂಟೀವಿ ಅಂದ. ಅಂದ್ರೆ ನಿಮಗೆ ಅಲ್ಲಿಗೆ ಹೋಗೋ ತಕ್ಕ ನೆನಪುಳಿತೈತಿಲ್ಲೋ ಗೊತ್ತಿಲ್ಲ, ಅದಕ್ಕಾಗಿ ಏನು ಬರೆದು ಕೊಡ್ಲಿ ಏನು ಹಂಗ ಹೇಳಿಬಿಡ್ಲು ಅಂದವ. ಅವ ಅಂದ ವಿಚಾರ ಮಾಡಿದವ, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೂ ಸಾಮಾನ್ಯವಾಗಿ ಎರಡು ತಾಸು ಬೇಕು ನನಗೆ. ಯಾಕಂದ್ರೆ ಅವಾಗೇನು ಬಸ್ ಇದ್ದಿದ್ದಿಲ್ಲ, ಕಾರ್ ಗಾಡಿ ಇದ್ದಿದ್ದಿಲ್ಲ, ನಡ್ಕೊಂಡು ಅಲ್ಲಿಂದ ಬರಾಮವ. ಹೀಗಾಗಿ ಅವ ಅಂದ, ಬಹುಶಃ ಮರೆತರು ಮರಿಬೋದ್ರಿ, ಬ್ಯಾಡ ನೀವು ಬರ್ದ ಕೊಡ್ರಿ ಅಂತ ತಿಳ್ಕೊಂಡು ಅಂದ ಕೂಡಲೇ ಅವ ಅಂದ, ಬರದ ಮಾತ ಸುಳ್ಳಿ ಸೂತಿದ ಅವನ ಕೈಯಾಗ ಕೊಟ್ಟ. ಕೊಟ್ಟ ಕೂಡಲೇ ಅವ ಓದ್ಬೇಕಲ್ಲ, ಓದ್ಲಿಲ್ಲ ಅವ. ಅದನ್ನೇ ಎತ್ಕೊಂಡ ಚೀಟಿ ಏನು ಮಾಡಿದ, ತನ್ನ ಚಾಟಿ ಕಿಸೆದೊಳಗೆ ಹಾಕೊಂಡ, ಬಣ್ಣನ ಕಿಸೆದೊಳಗೆ ಹಾಕೊಂಡ ಅಲ್ಲಿಂದ ನಡ್ಕೊಂಡು ಬರಾಕತ್ತಿದ. ಅಲ್ಲಿಂದ ನಡ್ಕೊಂಡು ಬಂದ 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 ಬರೋದ್ರಾಗಣ ಸಾಲುಟಿಯಾಗಿ ಬರೋ ಕಣ ಅಲ್ಲಿ ಒಂದಿಬ್ಬರು ಅಣ್ಣತಮ್ಮರ ಜಗಳ ನಡೆದಿತ್ತರಪ್ಪ. ಅಣ್ಣತಮ್ಮರ ಜಗಳ ನಡೆದಿತ್ತು. ಅವ ಬರೋದಕ್ಕೂ ಇವ್ರಿಬ್ರದ್ದು ಜಗಳ ಶುರು ಆಗೋಕ್ಕೂ ಇಲ್ಲಿ ಒಂದಕ್ಕೊಂದು ಜನ ಕೂಡಿದ್ರು, ಅವ್ರ ಬಡದಾಟ ನಡೀತು. ಒಬ್ಬ ಬಡಿಗೆ ತಗೊಂಡ, ಮತ್ತೊಬ್ಬ ಮತ್ತೊಂದು ಸಾಮಾನು ತಗೊಂಡು ಹೆಂಗೆ ಬಡದಾಟ ನಡೀತು. ಜನ ಕೂಡಿಬಿಟ್ರು ಅನ್ನೋದ್ರಾಗ ಅವನೋ ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚಿದ. ಅಲ್ಲಿದ್ರಾಗ ಪೊಲೀಸರು ಬಂದ್ರೆ ಜಗಳ ಅಂದ್ಕೂಡಲೇ ದೌಡ್ ಬಂದು ಬಿಡ್ತಾರ ಅವ್ರು. ಅಲ್ಲಿಂದ ಪೊಲೀಸರು ಯಾವಾಗ ಬಂದ್ರು ಬರೋ ಕಣ ಇವೇನಾಗಿತ್ತು ಅಂದ್ರೆ ಇವನಿಗೇನೋ ಗೊತ್ತಿಲ್ಲ, ಆ ಸಾಲುಡಿ ಜನ ಎಲ್ಲ ಓಡಿ ಹೋಗಿಬಿಟ್ರು. ಇವ ಅಲ್ಲೇ ನಿಂತಿದ್ದ. ಇವ ಅಲ್ಲೇ ಏನ್ ನಿಂತಿದ್ದ, ಅವನು ಹಿಡ್ಕೊಂಡ್ರು ಪೊಲೀಸರು. ಏ ತಮ್ಮ ಅಂದ್ರ ಅವ್ರು, ಈ ಜಗಳ ನಡೆದಾಗ ನೀ ಇಲ್ಲೇ ಇದ್ದೇನು ಅಂತ ಕೇಳಿದ್ರ ಅವ್ರು. ಅವಾಗ ಅವ ಅಂದ, ಏನ್ರಿ ನಾ ಮುಂದೆ ಬಂದಿನಿ, ಇಲ್ಲಿ ಹಿಂಗೆ ಹೋಗ್ಬೇಕು ಅನ್ನೋ ಕಡೆ ನಾನು ಮುಂದೆನ ಬಂದ್ರಿ ಇಬ್ರು ಅವ್ರು ಜಗಳಾಡ್ಕೋತ ತಾವ ಅಂದ. ಅನ್ನೋ ಕಣ ಪೊಲೀಸ್ ಅಂದ, ಎಲ್ಲರೂ ಹೋಗ್ಯಾರ, ಭಾಳ ಚಲೋ ಆತು, ಸಾಕ್ಷಿಗೆ ಇವನ ಇರ್ಲಿ ಅಂದ್ರ ಅವ್ರು. ಇವನ ಇರ್ಲಿ ಅಂತ ತಿಳ್ಕೊಂಡು ಇವನ ತಗೊಂಡ್ರು. ತಗೊಂಡು ಕೂಡಲೇ ಅವ್ರು ಅಂದ್ರು, ಇಬ್ರು ಅವ್ರನ್ನ ವಿಚಾರ ಮಾಡಕತ್ತಿದ್ರು. ವಿಚಾರ ಮಾಡಿದಾಗ ಎಲ್ಲಾರು ನಂದ ಅವ ಹೇಳೋ ಅವಂದ ಹೇಳೋ, ನಿಮ್ದು ಇಬ್ಬರದು ಇಲ್ಲಿ ಬಗೆಹರಿಯಂಗಿಲ್ಲ ನಡ್ರಿ ಅಂತ ತಿಳ್ಕೊಂಡು ಅಂತ ಪೊಲೀಸ್ ಸ್ಟೇಷನ್ಗೆ ತೊಗೊಂಡು ಹೋದ್ರು. ನೀ ಸಾಕ್ಷಿ ಹೇಳಕತ್ ನಡಿಯತ್ ಇವನು ಕರ್ಕೊಂಡು ಹೋದ್ರು. ಎಲ್ಲಿ ಹೋಗಿ ಬಗೆಹರಿಲಿಲ್ಲ ದೌಡ. ಆ ಮನುಷ್ಯನ ಎಲ್ಲಿ ಓದ್ ಒಗದ್ರು ಅಂತಂದ್ರ ಜೈಲಿಗೆ ಹಾಕಿದ್ರು, ಕತ್ತಲು ಕೂನ್ಯಾಗ ಒಳಗೆ ಹೋಗಿದ್ರು.
ಕತ್ತಲ ಕೋಣೆಗೆ ಹೋಗಿದ್ರು. ಅವ ಅನ್ಲಿಕ್ಕತ್ತಿದಲ್ಲ, ಅಲ್ರಿ ನಾ ಬ್ಯಾರೆ ಊರಿಗೆ ಕ್ಯಾಡ್ಗಿ ಹೋಗವ, ಸುಮ್ಮನೆ ಹಿಂಗೆ ಹಾದಿ ಹಿಡಿದು ಬರಾಗ ನಾನು ನೋಡಿ, ಹೌದು ಅದನ್ನ ನೋಡಿದ್ದಕ್ಕನ ಹಿಂಗೈತಿ ನಿನಗೆ, ಅದಕ್ಕಾಗಿ ನೀ ನಡಿ ಅಂತ ತಿಳ್ಕೊಂಡು ಒಯ್ದು ಜೈಲಿನೊಳಗೆ ಹಾಕಿದ್ರು. ಒಳಗೆ ಮೊದಲ ಕತ್ತಲ ಕೋಣಿ, ಇವ್ರನ್ನೊಂದು ಕಡೆ ಹಾಕಿದ್ರು, ಅವನೊಂದು ಕಡೆ ಹಾಕಿದ್ರು. ಪಾಪದ ಒಳಗೆ ಬಾಗಲ ಹಾಕಿ ಬಿಟ್ರು. ಒಳಗೆ ಕತ್ತಲ ಮೊದಲ, ಈಗ ಹೆಂಗೆ ಬಿಸಿಲ, ಇಂಥ ಬಿಸಿಲಿನೊಳಗೆ ಒಳಗೆ ವಾದ ತಲೆ ಮ್ಯಾಲಿಂದ ತೆಗದ, ಅಂಗಿ ತೆಗದ, ಇನ್ನೇನು ಬಣೇನ ತೆಗಿಬೇಕು ಅನ್ನೋದ್ರಾಗನ ಕಿಶಾಗ ಕೈ ಹಾಕಿದ. ಕಿಸೆದೊಳಗೆ ಏನು ಕೈ ಹಾಕಿದ, ಅರೆ ಆ ಅಂಗಡಿ ಕಾರ್ ಏನೋ ಒಂದು ಚೀಟಿ ಕೊಟ್ಟಿದ್ದ, ಓದೇ ಇಲ್ಲ, ಕಿಶಾಗ ಹಂಗ ಐತಿ ನೋಡುನ ಅಂತ ತಿಳ್ಕೊಂಡಂದ. ಅಂದ ಅದನ್ನ ಚೀಟಿ ಹಿಂಗೆ ಉಚ್ಚಿ ನೋಡ್ತಾನ. ನೋಡಿದ್ರಾಗನ ಅದ್ರಾಗ ಏನು ಬರ್ದಿದ್ದವ ಅಂತಂದ್ರ, ಜಗಳ ನಡದಲ್ಲಿ ನಿಲ್ಲಬೇಡ ಅಂತ ಬರೆದು ಬಿಟ್ಟಿದ್ದವ. ಏನು ಬರ್ದಿದ್ರಿ? ಜಗಳ ನಡದಲ್ಲಿ ನಿಲ್ಲಬೇಡ ಅಂದಿದ್ದವ. ಅವಾಗ ಅವ ಅಂದ, ಮೈಯಾಗೆಲ್ಲ ನೀರು ಹರಿಯಾಕತ್ತೈತಿ. ಆ ಚೀಟಿ ಓದ್ಕೋತ ಅವ ವಿಚಾರ ಮಾಡಾಕತ್ತಿದ, ಈ ಚೀಟಿ ಮೊದಲ ಓದಿದ್ನಿ ಅಂತಂದ್ರೆ ನಾ ಯಾಕೆ ಅಲ್ಲಿ ನಿಂದಿರ್ತೀನಪ್ಪ ಅಂದತ್ತವ. ಚೀಟಿ ಮೊದಲ ನೋಡಿದ್ನಿ ಅಂದ್ರೆ ನಾ ಯಾಕೆ ಅಲ್ಲಿ ನಿಂದಿರ್ತೀನಿ, ಈ ಚೀಟಿ ನನ್ನನ್ನು ಏನು ಮಾಡ್ತಿತ್ತು ಅಂತಂದ್ರೆ ಸೀದಾ ಕ್ಯಾಡ್ಗಿಗಿನ ಕರ್ಕೊಂಡು ಬರ್ತಿತ್ತು ಅಂತ. ಹಾಗೆ ಬರೇ ಒಂದು ಚೀಟಿ ಒಳಗಂತ ಶಕ್ತಿ ಐತಿ ಅಂತಂದ್ರೆ ಒಬ್ಬ ಶಿವಬಸವ ಮಹಾಸ್ವಾಮಿಗಳು ಬರೇ ನೀವು ಅವ್ರ ಹತ್ತಿರ ಬಂದು ಕುಂತು ಎರಡು ಮಾತು ಕೇಳಿದ್ರಿ ಅಂತಂದ್ರ ನಿಮ್ಮ ಜೀವನನ ಪಾವನ ಆಗಿ ಹೋಗ್ತದೆ, ನಿಮ್ಮ ಜೀವನನ ಪಾವನ ಆಗಿ ಹೋಗ್ತದೆ. ಅಂತ ದಿಶೆಯಲ್ಲಿ ಆ ಮಹಾಪೂಜ್ಯರ ಅರವತ್ತನೇ ವರ್ಷದ ಕಾರ್ಯಕ್ರಮವನ್ನ ಸುತ್ತಮುತ್ತಲಿನವರು ಅಷ್ಟೇ ಅಲ್ಲ, ನಮ್ಮ ಶಾಸಕರು ಕೂಡ ಹೇಳಿದರು. ಅವರು ಇಲೆಕ್ಷನ್ ನಿಂತ ಬಿದ್ದ ಸಂದರ್ಭದೊಳಗೆ ಪೂಜ್ಯರು ನಾನು ಇದ್ದೆ ಅವಾಗ, ಅವ್ರನ್ನ ಕರೆಸಿ ಸನ್ಮಾನ ಮಾಡಿ ಅವರೇ ಹೋಗಿ ನನಗೆ ಕರ್ಕೊಂಡು ಎಲ್ಲಿಗೆ ಹೋದ್ರೆ ಬಿಜಾಪುರಕ್ಕೆ ಬಿಟ್ಟು ಹೋಗಿದ್ರು. ಅಂಥದ್ರೊಳಗೆ ಅವರೇ ಅಂದ್ರೆ ಅವ್ರು ಒಬ್ಬ ಬಿದ್ದಿರುವಂಥ ಇಲೆಕ್ಷನ್ದಾಗ ನನ್ನನ್ನು ಸನ್ಮಾನ ಮಾಡಿ ಆಶೀರ್ವಾದ ಮಾಡಿರಿ ಅಪ್ಪರ, ನನಗೆ ಬಹಳ ಖುಷಿ ಅನಿಸೈತಿ ಅಂತ ತಿಳ್ಕೊಂಡು ಇಲ್ಲಿ ಹೇಳೋದಲ್ಲ, ನನಗೂ ಕೂಡ ಗಾಡಿಯೊಳಗೆ ಹೇಳ್ಕೋತ ಹೋಗ್ತಿದ್ರು. ಅಂತಹ ಶಾಸಕರು ಕೂಡ ಅದರ ಜವಾಬ್ದಾರಿಯನ್ನು ಹೊತ್ಕೊಂಡಾರ. ಅದಕ್ಕೆ ತಾವು ಕೂಡ ಎಲ್ಲ ರೀತಿಯಿಂದ ಸಹಕರಿಸಿಕೊಂಡು ಈ ಪೂಜ್ಯರ ಕಾರ್ಯಕ್ರಮವನ್ನು ನ ಭೂತೋ ನ ಭವಿಷ್ಯತಿ ಎನ್ನುವ ಹಾಗೆ ತಾವೆಲ್ಲರೂ ಕೂಡ ಮಾಡ್ರಿ ಅಂತ ತಿಳ್ಕೊಂಡು ನಮ್ಮ ಸ್ವಾಮಿಗಳು ಕೂಡ ಅದಕ್ಕೆಲ್ಲರೂ ಸಾಥ್ ಇರ್ತಾರೆ. ಮತ್ತೊಮ್ಮೆ ಮಗದೊಮ್ಮೆ ಆ ಮಹಾಪೂಜ್ಯನ ಆಶೀರ್ವಾದ ನಿಮಗಿರ್ಲಿ ಅಂತ ತಿಳ್ಕೊಂಡು ಹಾರೈಸ್ತಾ ನಮ್ಮ ಎರಡು ಮಾತಿಗೆ.
ಇವೆಲ್ಲ.